ಆ ಅದೇ ಮಣ್ಣು ದಾರಿ ಇಳಿಯುವುದಂತೆ ನೋಡಿ, ಅಲ್ಲಿ ಒಂದು ಮೂರು ಬಂಡೆ ಹಾಗೆ ಇತ್ತು.
ಹ್ಮ್
ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು ಎರಡೂವರೆ ಫೀಟು.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ, ಬಾಹುಬಲಿ ಬೆಟ್ಟದ ಟರ್ನ್.
ಬಾಹುಬಲಿ ಬೆಟ್ಟ ಮೇಲೆ.
ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲಿ ಇತ್ತು ಎನ್ಸು.
ಹೌದು, ರಸ್ತೆ ಬದಿಯಲ್ಲಿ.
ಆ ರಸ್ತೆ ಬದಿಗೆ ಸ್ವಲ್ಪ ಒಳಗೆ
ಅದಕ್ಕೆ ಅಲ್ಲಿಗೆ ಗುಂಡಿ ಅಲ್ಲಿಗೆ ಆಗುದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು. ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದ್ದಾರೆ. ಎರಡೂವರೆ ಫೀಟು ಮಣ್ಣು ಮಾಡಿದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಘದ ಹತ್ರ ಭಟ್ರ ಹೋಟ್ಲ್ ಇದೆ.
ಹ್ಮ್
ಅಲ್ಲಿ ಒಂದು ಏನೋ ಸಿಕ್ತು. ಅದೊಂದು ಹದಿನಾಲ್ಕು ವರ್ಷ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನಾಲ್ಕು ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿದ ಹುಡುಗಿ, ಶಕ್ತಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಇದಕ್ಕೆ ಸೊಂಟಕ್ಕೆ ಕಟ್ಟಿನ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ.
ಸೊಂಟಕ್ಕೆ
ಸೀರೆ ಉದ್ದಕ್ಕೂ ಇದೆ. ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ,
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ್ನ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ, ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ.
ಪೊಲೀಸ್ ಇಲ್ಲ, ಯಾರಿಲ್ಲ,
ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಅದು ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡ್ ಅಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು ಒಂದು ಒಂಬತ್ತು ಹೆಣಗಳನ್ನು ಊತಾಕಿದ್ರು ಒಂದೇ ಜಾಗದಲ್ಲಿ ಉದ್ದಕ್ಕೆ ಆ ಸೈಡಲ್ಲಿ ಒಂಬತ್ತು ಹೆಣಗಳು ಎಲ್ಲ ಗೊತ್ತಿದೆ.
ಹಾ, ಜಾಗ ಎಲ್ಲ ಗೊತ್ತಿದೆ ಈಗ ನಿಮಗೆ.
ಅಲ್ಲಿ ಹ್ಮ್ ಹ್ಮ್ ನನಗೆ ಯಾರಾದ್ರೂ ಗಣ್ಣಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ನಾನೀಗ ನಾನು ಹೇಳುದು ಈ ತನಿಖೆ ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟ್ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ನನ್ ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲವನ್ನು ಖಂಡಿತ.
ಇಡೀ ನಿಮ್ಮ ಫ್ಯಾಮಿಲಿಗೆ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರು ಅವರು. ಇನ್ನೂ ಬರುವುದಿಲ್ಲ ಅವರು, ಇನ್ನೂ ಅವ್ರ ಕತೆ ಮುಗೀತು.
ಅಷ್ಟು ಆದ್ರೆ ಒಂದು ಎಂತ ಅಂದ್ರೆ, ಆ ಹೆಣಗಳನ್ನು ಮಣ್ ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿಯವರ ಇವ್ರು ಇವ್ರು ತೆಗಿಬೇಕು.
ಯಾರಾದ್ರೂ ಬರಲಿ, ಪಂಚನಾಮೆ ಆಗ್ಲೇಬೇಕು.
ದೇವಸ್ಥಾನದವರು ಹೆಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ಆದ್ರೆ ನಾವು ಬಂದದ್ದು ದೇವಸ್ಥಾನ ಕೆಲಸ, ಪೊಲೀಸರು ಬರ್ಬೇಕು.
ಪಂಚರ್ ಅಂದ್ರೆ ಏನು? ಪಂಚ ಪಂಚನಾಮೆ ಅಂದ್ರೆ ಏನು?
ಅದೇ
ಸಾಕ್ಷಿ ಆಗ್ಬೇಕಂತೆ ಐದು ಜನ ಅಂತ.
ಆಗ್ಬೇಕು ನಿಜ.
ಐದು ಜನ ಸಾಕ್ಷಿ ಆಗ್ಬೇಕಂತೆ ಪಂಚರುಗಳು.
ಸಾಕು.
Police.
ಒಂದು ಹೆಣವನ್ನು ಉಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?